ಸಿನಿಮಾ ಎಲ್ಲಾ ಇಡೀ ಚಿತ್ರ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ ತಂದು ನಿಮ್ಮ ಹತ್ರ ಆಗ್ದಾಗ ನೀವು ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಬೆಂಚ್ ಅಟ್ಟಿ ಮುಂದೆ ಕಲ್ಸಿದೀರ ಅದೇ ಒಂದು ಸಾಲು ಸುಲತಗಾರಿಗೆ ನಿಜವಾಗ್ಲೂ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ಕಿದೆ ನನಗೆ ಮೀಡಿಯಾ ಕಡೆಯಿಂದ ಯಾಕಂದ್ರೆ ನೋಡಿ ನಾನು ಏನು ಇದ್ದೀನಿ ನಾನು ಅಂದ್ರೆ ಏನ್ ಗೊತ್ತ ಈಗ ಸಿನಿಮಾ ನಮ್ಮ ವಾಸನ ಏನಾದ್ರು ತಪ್ಪುಗಳಿದ್ದಾಗ ಕರೆದು ನನಗೆ ಕಿವಿ ಹೇಳ್ತಾರೆ ಇಲ್ಲ ಈ ತಪ್ಪುಗಳಿದೆ ಇಲ್ಲ ಇದು ಈ ತರ ಮಾಡಬಾರ್ದು ನಾನು ಎಲ್ಲಾ ಸಿನಿಮಾದಲ್ಲಿ ಇನ್ಕ್ಲೂಡಿಂಗ್ ದಮಯಂತಿ ರಾಕ್ಷಸ ಎಲ್ಲಾದಲ್ಲೂ ಸಜೆಷನ್ ಮಾಡಿದ್ರು ಬಟ್ ಈ ಸಿನಿಮಾನು ಅವ್ರು ಕರೆದೊಡಿದ್ರೆ ಒಳ್ಳೆ ಪ್ರಯತ್ನ ಚೆನ್ನಾಗಿದೆ ಅಂತ ಯಾಕಂದ್ರೆ ಒಂದು ಅಪ್ರಿಸಿಯೇಷನ್ಸ್ ಏನಿದೆ ಅಲ್ವಾ ನಮ್ಮ ಮೀಡಿಯಾ ಆದ್ಮೇಲೆ ನೆಕ್ಸ್ಟ್ ಜನಗಳು ಜನ ಅಪ್ರಿಸೇಷನ್ಸ್ ನೋಡಿದ್ರಿ ತುಂಬಾ ಅದ್ಭುತವಾಗಿ ಆಗ್ತಿದೆ ಎಲ್ಲಾ ಮಲ್ಟಿಪ್ಲೆಕ್ಸ್ ಗಳಲ್ಲೂ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಪಿಕ್ಅಪ್ ಆಗ್ತಿದೆ ಒಂದು ಹೊಸ ಹೀರೋಗೆ ಈ ಮೇಲೆ ಕಲೆಕ್ಷನ್ಸ್ ಈಗ ಓಪನ್ ಆಗಿ ಬರ್ತಾ ಇರೋದು ಬಟ್ ಜಾಸ್ತಿ ಸಿನಿಮಾ ಇವಾಗ ಏನಾಗ್ತದೆ ಎಲ್ಲ ಥಿಯೇಟರ್ಸ್ ಬಿ ಎನ್ ಸಿ ಸೆಂಟರ್ಸ್ ಕಮ್ಮಿ ಮಾಡಿ ಬರೀ ಮಲ್ಟಿಪ್ಲೆಕ್ಸ್ ಸೆಕೆಂಡ್ ವೀಕ್ ಇಂದ ಮಲ್ಟಿಪ್ಲೆಕ್ಸ್ ಜಾಸ್ತಿ ಕಾಣಿಸುತ್ತೆ ಯಾಕಂದ್ರೆ ಮಲ್ಟಿಪ್ಲೆಕ್ಸ್ ಕಲೆಕ್ಷನ್ ಚೆನ್ನಾಗಿದೆ ಅದಕ್ಕೆ ಎಲ್ಲಾ ಮಲ್ಟಿಪ್ಲೆಕ್ಸಸ್ ಜಾಸ್ತಿ ಅದನ್ನ ಇದು ಮಾಡಿಕೊಂಡು ಸಿಂಗಲ್ ಥಿಯೇಟರ್ ಕಮ್ಮಿ ಮಾಡೋದಂತೆ ಪ್ಲಾನ್ ಮಾಡಿದೀವಿ ಅದೇ ರೀತಿಯಲ್ಲಿ ನಮ್ಮ ಚಂದನ್ ಶೆಟ್ಟಿ ಅವರು ಅಷ್ಟೇನೆ ನಾನು ಅವತ್ತಿನ ಹೇಳ್ತಿದ್ದೆ ಬ್ರದರ್ ಫ್ರಮ್ ಅನದರ್ ತರ ಪ್ರತಿಯೊಂದು ಒಂದು ಹೀರೋ ಆಗದೆ ಒಂದು ನಮ್ಮ ಬ್ರದರ್ ನಮ್ಮ ಫ್ಯಾಮಿಲಿ ಮೆಂಬರ್ ತರ ಪ್ರತಿಯೊಂದು ಕಡೆನೂ ಅವ್ರು ನಿಂತು ಈ ಸಿನಿಮಾ ನೋಡಿ ಹೀರೋ ಆಗಿ ಬಂದಾಗ ಅವ್ರ ಕೆಲಸ ಆಯ್ತಾ ಹೋಗ್ಬೇಕು ಅಂತ ಹೋಗ್ದೆ ಪ್ರತಿಯೊಂದು ಕ್ಷಣ ನೈಟಿ ನೋಡಿ ಇಲ್ಲೇ ಈ ಸೋಪಾದಲ್ಲೇ ಮಾಡ್ಕೊಳ್ಳೋರು ಬಂದು ಬೆಳಿಗ್ಗೆ ಬಂದ್ಬಿಟ್ರೆ ರಾತ್ರಿ ಅವ್ರಿಗೂ ಇಲ್ಲೇ ಇರೋರು ಈ ತರ ಒಂದು ಆನೆಸ್ಟ್ ಆಗಿ ಅವರು ಡೆಡಿಕೇಶನ್ ಆನೆಸ್ಟ್ ಅವ್ರಿಗೇನು ಕೆಲಸ ಮಾಡ್ಬೇಕು ಅನ್ಸಿದೆ ಎಲ್ಲ ಆನೆಸ್ಟ್ ಆಗಿ ಮಾಡಿದ್ದಾರೆ ಅವ್ರ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ ಹಾಗೆ ಅಪೂರ್ವ ನಿಜವಾಗ್ಲೂ ಹೇಳ್ತೀನಿ ಏಕರೆ ನಾನು ಸುಮಾರು ಜನ ನೋಡ್ತಿರ್ತೀನಿ ಈ ತುಂಬಾ ಆರ್ಟಿಸ್ಟ್ ಕೋಪರೇಟ್ ಮಾಡಲ್ಲ ಪ್ರಮೋಷನ್ಸ್ ಬರಲ್ಲ ಅಂತ ಬಟ್ ಅಪ್ಪು ಅಂತೂ ವೆರಿ ಗ್ರೇಟ್ಫುಲ್ ನಾನು ನಿಜವಾಗ್ಲೂ ಹೇಳ್ತೀನಿ ಏಕರೆ ಪ್ರತಿ ಒಂದು ಕಡೆ ಅಂದ್ರೆ ನಾವು ತಿರುಪತಿ ಮೆಟ್ಲ ಹತ್ತ ಹೇಳಿದ್ವಿ ಮೊನ್ನೆ ಅತ್ತಕ್ಕಾಗಿರೋ ಪರವಾಗಿಲ್ಲ ನೀನು ಕಾರ ಮೇಲೆ ಹೋಗು ನಾವು ಹತ್ ಬರ್ತೀವಿ ಅಂದ್ರೆ ಇಲ್ಲ ಇಲ್ಲ ಸರ್ ನೀವೆಲ್ಲ ಹತ್ತಾ ಇದ ನಾನು ನಿಮ್ ಜೊತೆ ಹತ್ತೀನಿ ಅಂದ್ರೆ ಪ್ರತಿಯೊಂದು ಹೆಜ್ಜೆಯಿಂದ ನಾನು ನಿಮ್ ಜೊತೆ ಇರ್ತೀನಿ ಹೇಳಿ ಪ್ರತಿ ಒಂದು ಕಡೆನು ಆಮೇಲೆ ಎಲ್ಲಾ ಥಿಯೇಟರ್ ವಿಸಿಟ್ ಪ್ರತಿಯೊಂದು ಎಷ್ಟೋ ಇನ್ಪುಟ್ಸ್ ಕೊಟ್ಟು ಅಂದ್ರೆ ಸರ್ ಈ ತರ ಮಾಡೋಣ ಹಿಂಗಿಂಗ್ ಮಾಡೋಣ ಅಂತ ಹೇಳಿ ಎಲ್ಲ ಇನ್ಪುಟ್ಸ್ ಕೊಟ್ಟು ಈ ತರ ಒಂದು ಟೀಮ್ ವರ್ಕ್ ಆಗಿ ತುಂಬಾ ಸಪೋರ್ಟಿವ್ ನಿಂತ ನನ್ನ ಹೀರೋ ಹೀರೋ ಇಬ್ಬರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸಕ್ಸಸ್ ಮೀಟು ಇವತ್ತು ಹೇಳ್ತಾರೆ ಥ್ಯಾಂಕ್ಸ್ ಯಾಕಂದ್ರೆ ಸಿನಿಮಾ ಕಮರ್ಷಿಯಲ್ಲಿ ಏನಾಗತ್ತೆ ಹೆಂಗಾಗತ್ತೆ ಅನ್ನೋ ಭಯ ಇತ್ತು ಬಟ್ ಇವಾಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಳ್ಳೆ ಒಂದು ರಿಸಲ್ಟ್ ಸಿಕ್ಕಿದೆ ನೆಕ್ಸ್ಟ್ ನಮ್ಮ ಸಿನಿಮಾದಲ್ಲಿ ನನಗೆ ಒಂದು ಸಪೋರ್ಟ್ ನಮ್ಮ ಸಂಜಯ್ ಗೌಡ್ ನಮ್ಮ ರಾಜೇಶ್ ಸರ್ ಮತ್ತೆ ಇನ್ನು ಕೆಲವು ಸ್ನೇಹಿತರ ರಮೇಶ್ ರೆಡ್ಡಿ ಸರ್ ಆಗ್ಬೋದು ಇನ್ನು ಸುಮಾರು ಸ್ನೇಹಿತರು ನನಗೆ ಸಪೋರ್ಟ್ ನಿಂತು ಅಂದ್ರೆ ಈ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಕೈ ಏನೇನೆಲ್ಲ ಸಪೋರ್ಟ್ ಮಾಡಕ್ ಆಗತ್ತೆ ಎಲ್ಲಾರು ಒಂದು ಕೈ ಹಾಕಿ ಸಪೋರ್ಟ್ ಮಾಡಿದ್ದಾರೆ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ಪಿ ಆರ್ ವೆಂಕಟೇಶ್ ಅಣ್ಣ ಮಾತ್ರ ಯಾಕಂದ್ರೆ ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೆ ಇದ್ದು ಪ್ರತಿಯೊಂದು ಏನೇನು ಬೇಕು ನನಗೆ ಯಾವ ತರ ಬೇಕು ಎಲ್ಲ ಪ್ರತಿಯೊಂದು ಅರೇಂಜ್ ಮಾಡಿ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ವೆಂಕಟೇಶ ಆ ಹಾಗೆ ಇನ್ನು ನಮ್ಮ ಎಲ್ಲ ಟೆಕ್ನಿಷಿಯನ್ ಟೀಮ್ಸು ಪ್ರತಿಯೊಬ್ರು ಅಂದ್ರೆ ಹೇಳ್ತಾ ಇರೋದು ಪ್ರತಿ ಡಿಪಾರ್ಟ್ಮೆಂಟ್ ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇಂದ ಇಡ್ದು ಪ್ರತಿ ಡಿಪಾರ್ಟ್ಮೆಂಟ್ ಅವರು ಇಡೀ ಸಿನಿಮಾಗೆ ತುಂಬಾ ಶ್ರಮ ವಹಿಸಿದ್ದಾರೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಮ್ಮ ಲಿರಿಕ್ಸಿಸ್ಟ್ ವಿಜಯೇಶ್ವರ್ ಬಂದಿದ್ದಾರೆ ಈ ಸೂತ್ರಧಾರಿ ಸಾಂಗ್ ಎಲ್ಲಾ ಕಡೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋದ್ರು ಆ ಸಾಂಗ್ಗೆ ಎಲ್ಲಾ ಕಡೆ ಗುಣಕ್ತಾ ಇದೆ ಸೂತ್ರಧಾರಿ ತುಂಬಾ ದೊಡ್ಡ ನನಗ್ ಖುಷಿ ಕೊಟ್ಟಂತ ಸಾಂಗ್ ಅದು ದೊಡ್ಡ ಹಿಟ್ಟು ಆಗಿದೆ ಥ್ಯಾಂಕ್ ಯು ವಿಜಯೇಶ್ವರ್ ಮತ್ತೆ ಇನ್ನು ನನ್ನ ಎಲ್ಲ ಚಿತ್ರತಂಡ ಕಿರಣ್ ಪಾಪ ಫಸ್ಟ್ ಸಿನಿಮಾ ನಂಬಿ ಕೊಟ್ಟಿದ್ದೀನಿ ಬಟ್ ಅವ್ನು ಉಳಿಸ್ಕೊಂಡಿದ್ದಾರೆ ನಿಜವಾಗ್ಲೂ ಹೇಳ್ತೀನಿ ಅಂದ್ರೆ ನನಗೆ ಸಿನಿಮಾ ಯಾಕಂದ್ರೆ ನೋಡಿ ಒಂದು ಸಿನಿಮಾ ಆಗೋದ್ಮೇಲೆ ಒಂದು ಟೀಮು ಸಿನ್ಮಾ ಮುಗ್ದೋದ್ಮೇಲೆ ಅವ್ರ ಕಡೆ ಈಸ್ಟ್ ವೆಸ್ಟ್ ನಾಲ್ಕು ಸೌತ್ ತರ ನಾಲ್ಕು ಜನ ನಾಲ್ಕು ಯಾವ ಬಟ್ ನಮ್ ಟೀಮು ಫಸ್ಟ್ ಡೇ ಸಿನಿಮಾ ಸ್ಟಾರ್ಟ್ ಮಾಡೋಕೆ ಹೆಂಗೆ ಇತ್ತು ಅದೇ ತರ ನಾವು ನಾಲ್ಕು ಜನ ಹಂಗೇ ಇದೀವಿ ನಾಲ್ಕು ಪಿಲ್ಲರ್ ಹೀರೋ ಹೀರೋಯಿನ್ ಇನ್ನು ಪ್ರೊಡ್ಯೂಸರ್ ನಾಲ್ಕು ಜನ ಹಂಗೆ ಪಿಲ್ಲರ್ಸ್ ಹಾಕಿ ನಿಂತಿದ್ದೀವಿ ಮದ್ವೆ ಅಲ್ಲೂ ಕೆಲವರು ಬಂದವರು ಓದೋರು ಅದು ಬೇರೆ ಬಟ್ ಈ ನಾಲ್ಕು ಜನ ಮೇನ್ ಪಿಲ್ಲರ್ಸ್ ಮಾತ್ರ ಹಂಗೆ ನಿಂತಿದ್ದಾರೆ ಅದಕ್ಕೆ ಕಿರಣ್ ಗೆ ಒಂದ್ ಒಳ್ಳೆ ಭವಿಷ್ಯ ಇದೆ ನೆಕ್ಸ್ಟ್ ಈ ಸಿನಿಮಾ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾನೆ ಆಲ್ ದಿ ಬೆಸ್ಟ್ ಕಿರಣ್ ನೆನ್ಬೋ ಆಮೇಲೆ ನನ್ನ ವೈಫು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಎಲ್ಲದಕ್ಕೂ ಪಪ್ಪಾ ನಿಂತು ಸಪೋರ್ಟ್ ಮಾಡಿ ನನ್ನ ಮುಂದೆ ತಲೆ ಎಲ್ಲಿ ಎಷ್ಟು ಗಂಟೆಗೆ ಹೋದ್ರು ಕೇಳಲ್ಲ ಎಷ್ಟು ಗಂಟೆಗೆ ಬಂದ್ರು ಕೇಳಲ್ಲ ಹೋಗಿ ಆರಾಮಾಗಿ ಸಿನಿಮಾ ಮಾಡಿ ಪ್ರಮೋಷನ್ ಮಾಡಿ ಅಂತ ಹೇಳಿ ಇದು ಮಾಡಿದ್ದಾರೆ ಆಮೇಲೆ ನನ್ನ ಟೀಮು ಎಂಟೈರ್ ಕಾರ್ತಿಕ್ ಮತ್ತೆ ನೀಲು ಬಸವರಾಜು ಪ್ರತಿಯೊಬ್ರು ಜ್ಯೋತಿ ಎಲ್ಲ ನನ್ನ ಟೀಮು ಅಷ್ಟೇ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ದಾರೆ ಪಾಪ ಸಿನಿಮಾ ಟೈಮ್ ಟೈಮಲ್ಲಿ ಎಲ್ಲ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಿನ್ನ ಬೇರೆ ಷ್ಟೇ ಇಷ್ಟೇ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ